ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನೀವು ವಿಡಿಯೋ ನೋಡುವಾಗಲೇ ಗೊತ್ತಾಗಿರ್ಬೋದು ಏನು ಅಂತ. ನೋಡಿ, ಅಣಬೆ ಈ ಮಳೆಗಾಲದಲ್ಲಿ ಕಾಮನ್ನಾಗಿ ಸಿಗುತ್ತೆ. ಅದರಲ್ಲೂ ಗುಡುಗು ಮಿಂಚು ಬಂತು ಅಂದರೆ ಈ ಥರದ ಬೇರಣಬೆಗಳು ಸಿಗ್ತವೆ. ಹಳ್ಳಿಗಳಲ್ಲಿ ಸಾಮಾನ್ಯ ಬೆಳಗಾದರೆ ಹೊಲದತ್ರ ಗದ್ದೆ ಹತ್ರ ಹೋಗ್ತಾರೆ. ನನ್ನ ತಮ್ಮನೂ ಹಾಗೆ ಬೆಳಗ್ಗೆ ಹೊಲದತ್ರ ಹೋದಾಗ ಈ ಅಣಬೆಗಳೆಲ್ಲ ಎದ್ದಿದ್ವಂತೆ. ಅವನು ಮನೆಗೆ ತಂದುಬಿಟ್ಟು ನನಗೆ ಫೋನ್ ಮಾಡ್ದ, ಇಷ್ಟು ಅಣಬೆ ಸಿಕ್ಕಿದೆ ತಗೊಂಡು ಬರಲಾ ಅಂತ. ಇವೆಲ್ಲ ಅವನು ತಂದುಕೊಟ್ಟ ಅಣಬೆಗಳು. ಅದೇ ನಾವು ಮಾರ್ಕೆಟಲ್ಲಿ ಇಷ್ಟು ಅಣಬೆ ತೊಗೊಳ್ತೀವಿ ಅಂದರೆ ಸುಮಾರು 400ರಿಂದ 500 ರೂಪಾಯಿ ಅಮೌಂಟ ಹೇಳ್ತಾರೆ. ನೋಡಿ, ಈಗ ಅಣಬೆನೆಲ್ಲ ಬೇರೆಲ್ಲ ತೆಕ್ಕೊಂಡು ಈಗ ತೊಳಿಲಿಕ್ಕೆ ಇಟ್ಟಿದ್ದೀನಿ. ಒಂದು 5 ನಿಮಿಷ ನೆನಿಲಿ, ಅಷ್ಟರಲ್ಲಿ ಒಂದು ಮಸಾಲೆ ರೆಡಿ ಮಾಡ್ಕೊಂಡು ಬರ್ತೀನಿ ಸಾಂಬಾರಿಗೆ. ಈಗ ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಬಿಸಿ ಆದಮೇಲೆ ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ 2 ಹಸಿಮೆಣ್ಸಿನ್ಕಾಯಿ ಹಾಗೆ ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿನೂ ಸಹ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವೆರಡನ್ನೂ ಈಗ 1ರಿಂದ 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಮಸಾಲೆ ಫ್ರೈ ಮಾಡಿ ಮಾಡೋ ಸಾಂಬಾರು ರುಚಿ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಇದಕ್ಕೆ ಒಂದು ಅರ್ಧ ಸ್ಪೂನು ಸೋಂಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಅರ್ಧ ಸ್ಟಾರ್ ಹೂವು, ಹಾಗೆ ಒಂದೆರಡು ಲವಂಗ, ಹಾಗೆ 1 ಇಂಚು ಚಕ್ಕೆ ಇಷ್ಟನ್ನು ಸಹ ಸೇರಿಸ್ಕೊಂಡು ಮತ್ತೆ ಒಂದು 5ರಿಂದ 6 ಸೆಕೆಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವುದೇ ಗ್ರೇವಿ ಮಾಡಲಿ, ಸಾಂಬಾರು ಮಾಡಲಿ, ಈ ಥರ ಮಸಾಲೆನ ಹುರಿದು ಮಾಡೋದ್ರಿಂದ ಆ ಗ್ರೇವಿ ಟೇಸ್ಟ್ ಆಗಿರ್ಬೋದು, ಸಾಂಬಾರು ಟೇಸ್ಟ್ ಆಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಈರುಳ್ಳಿ ಫ್ರೈ ಆಗಿದೆ. ಈ ಟೈಮಲ್ಲಿ ಒಂದು ಇಡೀ ಆಗುವಷ್ಟು ತೆಂಗಿನ ತುರಿಯನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈ ತೆಂಗಿನ ತುರಿನೂ ಸಹ 1 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಮಸಾಲೆನ ಹುರಿದು ಸಾಂಬಾರು ಮಾಡೋದ್ರಿಂದ ಇದ್ರ ಮುಂದೆ ಯಾವ ಮಟನ್ ಸಾಂಬಾರು ಬೇಡ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ 1 ಸ್ಪೂನ್ ಆಗುವಷ್ಟು ಕಸ್ತೂರಿ ಮೇಥಿನೂ ಸಹ ಹಾಕ್ಕೊಂಡು ಅದನ್ನು ಒಂದು 5-6 ಸೆಕೆಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈಗ ನೋಡಿ, ಒಂದೆರಡು ಟೊಮೆಟೊನೂ ಸಹ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ದಿನ ಬೆಳಗಾದರೆ ನಾವು ಭೂಮಿ ತಾಯಿನ ಮಲಿನ ಮಾಡ್ತಾಯಿದ್ದೀವಿ. ಆದರೆ ಭೂಮಿ ತಾಯಿ ಇದು ಯಾವುದನ್ನು ಸಹ ಲೆಕ್ಕಿಸದೆ ನಮಗೆ ತುಂಬ 100% ನ್ಯಾಚುರಲ್ ಆದ ಅಷ್ಟೇ ಆರೋಗ್ಯಕರವಾದ ಈ ಥರ ಆಹಾರ ಪದಾರ್ಥಗಳನ್ನು ಕೊಡ್ತಾಳೆ. ಇವಾಗ ನೋಡಿ, ಇದಕ್ಕೆ 2 ಚಮಚ ಆಗುವಷ್ಟು ಹುರಿಗಡಲೆನೂ ಸಹ ಸೇರಿಸ್ಕೊಳ್ತೀನಿ. ಈ ಹುರಿಗಡಲೆ ಹಾಕೋದ್ರಿಂದ ಸಾಂಬಾರಾಗಿರ್ಬೋದು, ಗ್ರೇವಿ ಆಗಿರ್ಬೋದು ಸ್ವಲ್ಪ ಗಟ್ಟಿ ಬರುತ್ತೆ. ಹುರಿಗಡಲೆ ಬೇಡ ಅನ್ನೋರು ಗೋಡಂಬಿ ಇದ್ದರೆ ಗೋಡಂಬಿನೂ ಸಹ ಸೇರಿಸ್ಕೋಬೋದು. ಗೋಡಂಬಿ ಹಾಕಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಒಂದು 5ರಿಂದ 6 ಗೋಡಂಬಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಅದನ್ನು ಸಹ ಒಂದು 5ರಿಂದ 6 ಸೆಕೆಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಲಾಸ್ಟಲ್ಲಿ ಒಂದು ಅರ್ಧ ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಂಡು ಮತ್ತೊಂದು ಸರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ನೋಡಿ, ಈಗ ಆಲ್ಮೋಸ್ಟ್ ಮಸಾಲೆ ಎಲ್ಲ ಹುರಿದಾಗಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ಕೊಬಿಟ್ಟು ಕೊನೆಯಲ್ಲಿ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರು, ಹಾಗೆ ಒಂದೆರಡು ಸ್ಪೂನು ಅಚ್ಕಾರದ ಪುಡಿ ಇಷ್ಟನ್ನು ಹಾಕೋಬಿಟ್ಟು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ತೀನಿ. ಈ ಟೈಮಲ್ಲಿ ಸ್ಟವನ್ನು ಆಫ್ ಮಾಡಿದ್ದೀನಿ. ಈಗ ಒಂದ್ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಒಂದು 10 ನಿಮಿಷ ಈ ಮಸಾಲೆ ಎಲ್ಲ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಈ ಮಸಾಲೆ ತಣ್ಣಗಾಗೋ ಹೊತ್ತಿಗೆ ನಾನು ಅಣಬೆ ಏನು ನೆನೆಲಿಕ್ಕಿಟ್ಟಿದ್ದೆ ಅಣಬಿನೆಲ್ಲ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈಗ ಮಸಾಲೆ ತಣ್ಣಗಾಗ್ತಾಯಿದೆ. ಈಗ ಅಣಬಿನ ವಾಶ್ ಮಾಡ್ಕೊಂಡು ಬರ್ತೀನಿ. ಅಣಬಿನ ತುಂಬ ನಿಧಾನವಾಗಿ ವಾಶ್ ಮಾಡಬೇಕು, ಏಕೆಂದರೆ ಇದು ಮಣ್ಣಲ್ಲಿ ಏಳೋದ್ರಿಂದ ಮಣ್ಣು ಮಧ್ಯ ಮಧ್ಯದಲ್ಲಿ ಸೇರಿಕೊಂಡಿರುತ್ತೆ. ಚೆನ್ನಾಗಿ ವಾಶ್ ಮಾಡಲಿಲ್ಲ ಅಂದರೆ ಅಣಬೆ ತಿನ್ನುವಾಗ ಮಧ್ಯದಲ್ಲಿ ಕಲ್ಲು ಕರಕರ ಅಂತವೆ. ಸೊ ಹಾಗಾಗಿ ಅಣಬೆನ ತುಂಬ ನೀಟಾಗಿ ವಾಶ್ ಮಾಡ್ಕೋಬೇಕು. ಈ ಅಣಬೆ ಕ್ಲೀನ್ ಮಾಡೋದೇ ನಮಗೆ ಸ್ವಲ್ಪ ಹೊತ್ತು ಟೈಮ್ ಹಿಡಿಯುತ್ತೆ ಅಂದರೆ ಇದ್ರ ಸಾಂಬಾರಾಗಲಿ ಗ್ರೇವಿ ಮಾಡೋದಾಗಲಿ ಟೈಮೇನು ಹಿಡಿಯಲ್ಲ, ಏಕೆಂದರೆ ಇದನ್ನು ಬೇಯಿಸೋ ಅವಶ್ಯಕತೆ ಇರಲ್ಲ. ಸಾಂಬಾರು ಕುದಿಯೋ ಟೈಮಲ್ಲೇ ಹಾಕಿದರೆ ಕುದೀತಾ ಕುದೀತಾ ಇರುವಾಗಲೇ ಅಣಬೆ ಬೆಂದೋಗುತ್ತೆ. ಹಾಗಾಗಿ ನೋಡಿ, ಇವಾಗ ಅಣಬೆ ಎಲ್ಲ ಕ್ಲೀನ್ ಮಾಡಾಯಿತು. ಈಗ ಕ್ಲೀನ್ ಮಾಡಿದ ಅಣಬೆಯನ್ನು ಚಿಕ್ಕ ಚಿಕ್ಕದಾಗಿ ಎಲ್ಲ ಬಿಡಿಸಿಟ್ಕೋಬೇಕು. ನಾವು 500-600 ರೂಪಾಯಿ ಕೊಟ್ಟರು ಸಹ ಈ ಥರದ ನ್ಯಾಚುರಲ್ ಅಣಬೆಗಳು ಸಿಗಲ್ಲ. ನೋಡಿ, ಈಗ ಎಲ್ಲ ನೀಟಾಗಿ ಒಂದ್ಸರಿ ಚಿಕ್ಕ ಚಿಕ್ಕದಾಗಿ ಬಿಡಿಸಿಟ್ಕೊಂಡಿದ್ದೀವಿ. ಈಗ ನಾನು ಸಾಂಬಾರು ಮಾಡಲಿಕ್ಕೆ ಒಲೆ ಮೇಲೆ ಒಂದು ಮಡಿಕೆ ಇಟ್ಕೊಂಡಿದ್ದೀನಿ. ಮಡಿಕೆ ಬಿಸಿ ಆದಮೇಲೆ ಅದಕ್ಕೆ ಒಂದೆರಡು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಎಲ್ಲ ಬಿಸಿ ಆದಮೇಲೆ 1 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಗೆ 1 ಟೀ ಸ್ಪೂನ್ ಜೀರಿಗೆನೂ ಸಹ ಹಾಕ್ಕೊಂಡು ಇವೆರಡೂ ಸಿಡಿದ ಮೇಲೆ ಒಂದು ದಪ್ಪನಾದ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿನೂ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಟೈಮಲ್ಲಿ ಕರಿಬೇವನ್ನು ಸಹ ಸೇರಿಸ್ಕೋಬೇಕು. ಕರಿಬೇವು ಸೇರಿಸೋ ಟೈಮಲ್ಲಿ ಮೇ ಬಿ ವಿಡಿಯೋ ಆಫ್ ಆಗಿತ್ತು ಅನಿಸುತ್ತೆ. ಸೇರಿಸ್ಕೊಂಡು ಮತ್ತೊಂದು ಸರಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಮೊದಲು ಬೆಳ್ಳುಳ್ಳಿ ಆಗಲಿ ಶುಂಠಿ ಆಗಲಿ ಸೇರಿಸಿರಲಿಲ್ಲ, ಅದಕ್ಕೋಸ್ಕರ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಂಡು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಮಸಾಲೆ ಎಲ್ಲ ಫ್ರೈ ಮಾಡುವಾಗಲೇ ಶುಂಠಿ ಮತ್ತು ಬೆಳ್ಳುಳ್ಳಿನ ಸೇರಿಸಿದರೆ ಇವಾಗ ಈ ಪೇಸ್ಟನ್ನು ಸೇರಿಸೋ ಅವಶ್ಯಕತೆ ಇರಲ್ಲ. ನೋಡಿ, ನಾನಿವಾಗ ರುಬ್ಬಿಟ್ಕೊಂಡಂಥ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಎಲ್ಲ ಸೇರಿಸ್ಕೊಂಡು ಒಂದು ಸರಿ ನೀರು ಹಾಕದೆ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದೇ ಮಿಕ್ಸಿ ಜಾರನ್ನು ತೊಳ್ಕೊಬಿಟ್ಟು ಅದರದ್ದೇ ನೀರನ್ನು ಹಾಕ್ಕೋಬೇಕು. ಆಮೇಲೆ ಎಕ್ಸ್ಟ್ರಾ ನೀರು ಬೇಕಂದರೆ ಸೇರಿಸ್ಕೋಬೋದು. ನೋಡಿ, ನಾನಿವಾಗ ಮಿಕ್ಸಿ ಜಾರನ್ನು ತೊಳೆದು ಅದೇ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ನೀರು ಸಾಕಾಗಲ್ಲ, ಮತ್ತೊಂದು ಸ್ವಲ್ಪ ನೀರನ್ನು ಎಕ್ಸ್ಟ್ರಾ ಸೇರಿಸ್ಕೊಳ್ತಾ ಇದ್ದೀನಿ.
ಈಗ ಈ ಖಾರ ಎಲ್ಲ ಗಂಟಿಲ್ದ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗೆಲ್ಲ ಮಿಕ್ಸ್ ಆಗಿದೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ತೀನಿ. ಉಪ್ಪನ್ನು ಸೇರಿಸ್ಕೊಂಡು ಮತ್ತೆ ಒಂದು ಸರಿ ಎಲ್ಲ ಉಪ್ಪು ಈ ಸಾಂಬಾರು ಜೊತೆ ಬೆರೆಯುವ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಉಪ್ಪೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ನಾನು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಗರಂ ಮಸಾಲೆ ಹಾಕಿದರೆ ಈ ಸಾಂಬಾರು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಗರಂ ಮಸಾಲೆ ಹಾಕಲೇಬೇಕು. ಒಂದು ಮಟನ್ ಸಾಂಬಾರು ಯಾವ ಥರ ಟೇಸ್ಟ್ ಬರುತ್ತೆ ಆ ಒಂದು ಟೇಸ್ಟು ಈ ಅಣಬೆ ಸಾಂಬಾರಲ್ಲಿ ಬರುತ್ತೆ. ಸಾಮಾನ್ಯವಾಗಿ ನಾವು ಮಸಾಲೆ ಅಡುಗೆಗಳಿಗೆಲ್ಲ ಗರಂ ಮಸಾಲೆ ಬಳಸ್ತೀವಿ. ಆದ್ದರಿಂದ ನಾವು ಒಂದು ಸರಿ ಗರಂ ಮಸಾಲೆನ ಮನೆಯಲ್ಲೇ ಮಾಡಿಟ್ಕೊಂಡ್ರೆ 5-6 ತಿಂಗಳು ಯಾವುದೇ ಟೆನ್ಷನ್ ಇಲ್ದಲೇ ಮಾಡ್ಕೋಬೋದು. ಈ ಗರಂ ಮಸಾಲೆ ಮಾಡೋ ವಿಡಿಯೋ ಬೇಕು ಅಂದರೆ ನನ್ನ ಚಾನಲಲ್ಲಿ ನಾನು 2 ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಒಂದ್ಸರಿ ನನ್ನ ಚಾನಲ್ನ ಚೆಕ್ ಮಾಡಿ. ನಾನು ಗರಂ ಮಸಾಲೆ ಮಾಡಿರೋ ವಿಧಾನ ನಿಮಗೆ ಇಷ್ಟ ಆದರೆ ನೀವು ಒಂದ್ಸರಿ ಆ ಥರ ಗರಂ ಮಸಾಲೆ ಮನೇಲಿ ಮಾಡಿಟ್ಕೊಳ್ಳಿ. ನೋಡಿ, ಇವಾಗ ಅಣಬೆ ಎಲ್ಲ ಹಾಕಿದ ಮೇಲೆ ಈ ಥರ ಮೇಲೇ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಖಾರದ ಜೊತೆ ಈ ಅಣಬೆ ಎಲ್ಲ ಬೆರಿಬೇಕು. ಹಾಗೆ ಮೇಲೇ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಹಾಗೆ ಕುದಿಲಿಕ್ಕೆ ಬಿಡಬೇಕು. ಈ ಸಾಂಬಾರು ಕುದಿವಾಗಲೇ ಈ ಅಣಬೆನೂ ಸಹ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ಈಗ ಸಾಂಬಾರೆಲ್ಲ ಕುದ್ದಾಗಿದೆ. ಈಗ ಒಂದ್ಸರಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಷ್ಟು ಇದ್ದಿದ್ದ ಅಣಬೆ ಎಷ್ಟು ಟೇಸ್ಟ್ ಆಗಿದೆ. ಈಗ ಸಾಂಬಾರೆಲ್ಲ ಕುದ್ದಾಗಿದೆ. ಇವಾಗ ಒಂದ್ಸರಿ ಉಪ್ಪು ಸಪ್ಪೆ ನೋಡ್ಕೊಳ್ಳೋಣ. ನೋಡ್ಕೊಬಿಟ್ಟು ಉಪ್ಪು ಕಡಿಮೆ ಆಗಿದ್ದರೆ ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ಈಗ ಸ್ವಲ್ಪನೇ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೊಂಡು ಮತ್ತೊಂದು ಸರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ 1 ನಿಮಿಷ ಬಿಟ್ಟು ಈ ಸಾಂಬಾರನ್ನು ನಾನು ಇನ್ನೊಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತೀನಿ. ಮುದ್ದೆಗೆ, ಅನ್ನಕ್ಕೆ, ಗ್ರೇವಿ ಆದರೆ ಚಪಾತಿ, ರೊಟ್ಟಿ, ದೋಸೆ ಇದಕ್ಕೆಲ್ಲ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಮಾಡಿದ ತಕ್ಷಣ ಆ ಸಾಂಬಾರು ಸ್ಮೆಲ್ಲಿಗೆ ಸ್ವಲ್ಪ ತಗೊಂಡು ತಿಂತಾ ಕೂತಿದ್ದೀನಿ ನೋಡಿ. ಆಮೇಲೆ ನಾನು ವಿಡಿಯೋನ ಅಪ್ಲೋಡ್ ಮಾಡಿದೆ. ಓಕೆ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ರೆಸಿಪಿಗೊಂದು ಲೈಕ್ ಕೊಡಿ. ಹಾಗೆ ನಿಮಗೂ ಈ ಥರ ಅಣಬೆ ಸಿಕ್ಕಿದರೆ ಖಂಡಿತ ಮಾಡಿಕೊಂಡು ಇದೇ ಕ್ರಮದಲ್ಲಿ ಮಾಡ್ಕೊಂಡು ತಿಂದು ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.